ದಟ್ಟವಾದ ಕಾಡಿನಲ್ಲಿ ಸಿಂಗ ಎನ್ನುವ ಹೆಸರುಳ್ಳ ಸಿಂಹವೊಂದಿತ್ತು. ಸಿಂಗಂ ಕಾಡಿನಲ್ಲಿ ನಿವಾಸಿಸುವ ಎಲ್ಲ ಪ್ರಾಣಿಗಳಿಗೂ ರಾಜನಾಗಿ ವ್ಯವಹರಿಸುತ್ತಾ ಸುಪರಿಪಾಲನ ಮಾಡುವುದಕ್ಕೆ ಎಷ್ಟೋ ಶ್ರಮ ಪಡುತ್ತಾ ಇತ್ತು. ಸಿಂಗಂಗೆ ಸಿಂಬ ಎನ್ನುವ ಮಗ ಕೂಡ ಇದ್ದನು. ಸಿಂಬ ನೋಡುವುದಕ್ಕೆ ಬೆಳ್ಳಗಿನ ವರ್ಣದವನಾಗಿದ್ದನು. ಇದರಿಂದ ಅದರ ತಾಯಿ ಸಿವಂಗಿ ಅವನನ್ನು ಬಹಳ ಜಾಗ್ರತೆಯಿಂದ ಬೆಳೆಸ್ತಾ ಇತ್ತು. ಒಂದು ದಿನ ಸಿವಂಗಿಗೆ ಹೃದಯಾಘಾತ ಬಂದು ಅಕಸ್ಮಾತ್ತಾಗಿ ಸತ್ತು ಹೋಗುತ್ತೆ. ಇದರಿಂದ ಸಿಂಬ ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನು ಕಳೆದುಕೊಂಡು ಬಹಳ ಕ್ಷೋಭೆ ಅನುಭವಿಸುತ್ತಾ ಇರ್ತಾನೆ. ಒಂದು ದಿನ ಸಿಂಗಂನ ಹತ್ತಿರಕ್ಕೆ ಆನೆ ಬಂದು ಹೀಗೆ ಸಲಹೆ ಕೊಡುತ್ತೆ. ಇಲ್ಲಿ ನೋಡಿ ರಾಜ ಸಿಂಗಂ, ನಿಮ್ಮ ಮಗ ಸಿಂಬ ತಾಯಿಯನ್ನು ಕಳೆದುಕೊಂಡು ಹೋದಾಗಿನಿಂದ ಬಹಳ ಕಷ್ಟಪಡ್ತಾ ಇದ್ದಾನೆ. ಆ ವಿಷಯ ತನ್ನ ಮುಖ ನೋಡಿದರೆ ಅರ್ಥವಾಗುತ್ತೆ. ನನಗೂ ಗೊತ್ತು ಆನೆ ಮಿತ್ರ, ದಿನವೆಲ್ಲ ಅವನ ಜೊತೆನೆ ಕಳೆಯಬೇಕು ಅಂತ ನನಗೂ ಇರುತ್ತೆ. ಆದರೆ ನನಗೇನೋ ಕಾಡಿನಲ್ಲಿ ಬಹಳ ಕೆಲಸವಿರುತ್ತೆ. ಇಲ್ಲ ಅಂದ್ರೆ ನೀವು ಒಂದು ಕೆಲಸ ಮಾಡಿ ಪ್ರಭು, ನೀವು ಮತ್ತೆ ವಿವಾಹ ಮಾಡಿಕೊಂಡು ಸಿಂಬನಿಗೆ ತಾಯಿಯನ್ನು ತೆಗೆದುಕೊಂಡು ಬನ್ನಿ ಎಂದು ಆನೆ ಮಿತ್ರ ಕೊಟ್ಟ ಸಲಹೆಯ ಪ್ರಕಾರ ಸಿಂಗಂ ಮತ್ತೊಂದು ಹೆಣ್ಣು ಸಿಂಹವನ್ನು ಮದುವೆ ಮಾಡಿಕೊಳ್ಳುತ್ತಾನೆ. ಹಾಗೆ ಸಂಸಾರಕ್ಕೆ ಬಂದ ಈ ಹೆಣ್ಣು ಸಿಂಹ ಮೊದಲಿನಲ್ಲಿ ಸಿಂಹನನ್ನು ಬಹಳ ಚೆನ್ನಾಗಿ ನೋಡ್ತಾ ಇರುತ್ತೆ. ಆದರೆ ಯಾವಾಗಾದರೂ ಅವಳಿಗೆ ಕೂಡ ಒಂದು ಚಿಕ್ಕ ಮರಿ ಹುಟ್ಟುತ್ತದೋ ಆಗಿನಿಂದ ಸಿಂಬನನ್ನು ದೂರವಿಡುತ್ತಾಳೆ. ಇದರಿಂದ ಸಿಂಬನಿಗೆ ಮತ್ತೆ ಕಷ್ಟ ಶುರುವಾಗುತ್ತೆ. ಇದು ಹೀಗಿರುವಾಗ ಒಂದು ದಿನ ಸಿಂಗ ಗುಹೆಯನ್ನು ಬಿಟ್ಟು ಕಾಡಿಗೆ ಹೋಗುತ್ತದೆ. ಆದರೆ ಆ ದಿನ ಅಕಸ್ಮಾತ್ತಾಗಿ ವಾತಾವರಣ ಬದಲಾಗಿ ಹೋಗಿ ಮಿಂಚು ಗುಡುಗುಗಳಿಂದ ಕೂಡಿದ ಬಹಳ ಮಳೆ ಬರುತ್ತದೆ. ಅದರಿಂದ ಸಿಂಬನಿಗೆ ತನ್ನ ತಂದೆಯ ಬಗ್ಗೆ ಗಾಬರಿ ಶುರುವಾಗುತ್ತೆ. ಆಗ ಸಿಂಬ ತನ್ನ ತಾಯಿ ಹತ್ತಿರ ಹೋಗಿ ಹೀಗಂತಾನೆ, ಚಿಕ್ಕಮ್ಮ, ಅಪ್ಪ ಹೊರಗೆ ಹೋಗಿ ಬಹಳ ಸಮಯ ಆಗಿದೆ ಅಲ್ವಾ? ಹೌದು, ಬಹಳ ಸಮಯನೇ ಆಗಿದೆ. ಈಗ ಏನ್ ಮಾಡು ಅಂತೀಯಾ? ಅದಲ್ಲ ಚಿಕ್ಕಮ್ಮ, ಈ ಅಕಾಲ ಮಳೆಯ ಕಾರಣದಿಂದ ತಂದೆ ಯಾವ ಪ್ರಮಾದದಲ್ಲಿ ಸಿಕ್ಕಿದಾನೋ ಏನೋ ಅಂತ ನನಗೆ ಅನುಮಾನವಾಗ್ತಾ ಇದೆ. ಅದಕ್ಕೆ ಅಂತ ನೀನ್ ಒಂದ್ಸಲ ಕಾಡಿಗೆ ಹೋಗಿ ನೋಡ್ಕೊಂಡ್ ಬರ್ತೀಯಾ? ಏನು, ನನ್ನ ಮಗನನ್ನ ಗುಹೆಯಲ್ಲಿ ಒಂಟಿಯಾಗಿ ಬಿಟ್ಟು ನಾನು ಕಾಡಿನೊಳಗೆ ಹೋಗ್ಬೇಕಾ? ಅಂದ್ರೆ ನಿನ್ನ ಅನುಮಾನದಿಂದ ನನ್ನನ್ನು ಸಾಯಿಸ್ಬೇಡ. ಸ್ವಲ್ಪ ಹೊತ್ತು ನಿಂತ್ರೆ ಅವರೇ ತಿರುಗಿ ಬರ್ತಾರೆ. ನಾನು ನನ್ ಮಗುಗೆ ಆಹಾರ ಕೊಡ್ಬೇಕು, ನೀನು ಬಂದು ಬೇಗ ತಿಂದು ಹೋಗು. ಹೊರಗಡೆ ನನಗೆ ತುಂಬಾ ಕೆಲಸವಿದೆ. ಬೇಡ ಚಿಕ್ಕಮ್ಮ, ನನಗೆ ಹಸುವಾಗ್ತಾ ಇಲ್ಲ. ಸರಿ, ನೀನು ಕರ್ಮ. ಅರೆ, ನೀನ್ ತಿಂತೀಯಾ? ಆ ತಿಂತೀನಮ್ಮ. ಅಣ್ಣ ಹಸುವೆ ಇಲ್ಲ ಅಂದ ಅಲ್ಲ, ಅಣ್ಣನ ಭಾಗ ಕೂಡ ನಂಗೆ ಕೊಡು ಎಂದು ಹೀಗೆ ತಾಯಿ ಮಗ ತಣ್ಣನೆಯ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಊಟ ಮಾಡುತ್ತಾ ಇದ್ದರೆ ಸಿಂಬ ಇನ್ನು ಮಾಡುವುದಕ್ಕೇನು ಆಗದೆ ಒಬ್ಬನೇ ಕಾಡಿನೊಳಗೆ ಮಳೆಯಲ್ಲಿ ನೆನೆಯುತ್ತಾ ಹೋಗುತ್ತಾನೆ. ಹಾಗೆ ಸಿಂಬ ಬಹಳ ದೂರ ಹೋದ ನಂತರ ಸಿಂಬ ಒಂದು ಕಲ್ಲಿನ ಮೇಲೆ ಹತ್ತಿ ಹೀಗೆ ಅರಚುತ್ತಾನೆ, ಅಪ್ಪ, ನೀವೆಲ್ಲಿದ್ದೀರಾ?
ನನ್ ಮಾತು ನಿಮಗೆ ಕೇಳಿಸುತ್ತಾ ಎಂದು ಗಟ್ಟಿಯಾಗಿ ಅರಚುತ್ತಾನೆ. ಆದರೆ ಎಂತಹ ಉತ್ತರವೂ ಬಾರದೇ ಇದ್ದಿದ್ದರಿಂದ ಸ್ವಲ್ಪ ಮುಂದಕ್ಕೆ ಮಳೆಯಲ್ಲಿ ನೆನೆಯುತ್ತಾ ಹೋಗಿ ಮತ್ತೊಂದು ಸಲ ಮತ್ತೊಂದು ಬಂಡೆ ಮೇಲೆ ಹತ್ತಿ ಹೀಗೆ ಗಟ್ಟಿಯಾಗಿ ಅರಚುತ್ತಾನೆ. ಅಪ್ಪ, ನೀವೆಲ್ಲಿದ್ದೀರಾ? ನಾನು ನಿಮ್ಮ ಮಗ ಸಿಂಬ ಬಂದಿದ್ದೀನಿ, ನನ್ ಮಾತು ನಿಮಗೆ ಕೇಳಿಸುತ್ತಾ ಎಂದು ಅರಚುತ್ತಾನೆ. ಅದರಿಂದ ಸಿಂಗರಾಜ ಹೀಗೆ ಸಮಾಧಾನ ಕೊಡ್ತಾನೆ. ಸಿಂಬಾ, ಇಲ್ಲಿ ಈ ಕಡೆ ಬಾ, ನಾನು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ ಎಂದು ಕಷ್ಟಪಡುತ್ತಾ ಹೇಳುತ್ತಾನೆ. ಅದರಿಂದ ಸಿಂಬ ಆ ಶಬ್ದದ ದಿಶೆಯಲ್ಲಿ ಹೋಗಿ ನೋಡುತ್ತಾನೆ. ಆಗ ಸಿಂಗಂ ರಾಜನ ಮೇಲೆ ಒಂದು ದೊಡ್ಡ ಮರ ಕುಸಿದು ಬಿದ್ದು ಹೋಗಿರುತ್ತೆ. ಸಿಂಗಂ ರಾಜನಿಗೆ ಕೂಡ ಬಹಳ ಗಾಯಗಳಾಗಿರುತ್ತೆ. ಹಾಗೆ ಆ ಮರದ ಭಾರದ ಕಾರಣದಿಂದ ಸಿಂಗ ಅಲ್ಲಿಂದ ಏಳಲಾರದೆ ಹೋಗ್ತಾ ಇರ್ತಾನೆ. ಆದ್ದರಿಂದ ಸಿಂಬ ತನ್ನ ತಂದೆಯನ್ನು ರಕ್ಷಿಸಲಿಕ್ಕೆ ತಕ್ಷಣ ಅಲ್ಲಿ ಹತ್ತಿರದಲ್ಲೇ ಇರುವ ಒಂದು ಆನೆಯ ಗುಹೆಯ ಹತ್ತಿರಕ್ಕೆ ಹೋಗಿ ಆ ಆನೆಯನ್ನು ಸಹಾಯ ಮಾಡು ಎಂದು ಕೇಳುತ್ತದೆ. ಅದರಿಂದ ಆ ಆನೆ ಘಟನೆ ನಡೆದ ಸ್ಥಳಕ್ಕೆ ಸಿಂಬನ ಜೊತೆ ಹೋಗಿ ಅದರ ಸೊಂಡಿಲಿನಿಂದ ಸಿಂಹದ ಮೇಲೆ ಬಿದ್ದಿರುವ ಮರದವನ್ನು ತೆಗೆದು ಪಕ್ಕಕ್ಕೆ ಹಾಕಿ ಗಾಯಪಟ್ಟ ಸಿಂಗನನ್ನು ಎತ್ತಿಕೊಂಡು ಬಂದು ಗುಹೆಯ ಹತ್ತಿರ ಬಿಟ್ಟು ಹೊರಟು ಹೋಗುತ್ತದೆ. ನಂತರ ಸಿಂಬ ತನ್ನ ತಂದೆಗೆ ವೈದ್ಯ ಮಾಡಿಸಲಿಕ್ಕಾಗಿ ಒಂದು ಕರಡಿಯನ್ನು ತೆಗೆದುಕೊಂಡು ಬರುತ್ತೆ. ಆ ಕರಡಿ ಸಿಂಹದ ಗಾಯಗಳನ್ನು ಪರಿಶೀಲಿಸಿ ಸಿಂಹದ ಚಿಕ್ಕಮ್ಮನ ಹತ್ತಿರ ಹಾಗೂ ಸಿಂಹನ ಹತ್ತಿರ, ಇಲ್ಲಿ ನೋಡಿ, ಬಹಳ ಭಾರವಾದ ತೂಕ ಬಂದು ರಾಜನವರ ಕಾಲಿನ ಮೇಲೆ ಬಿದ್ದಿದ್ದರಿಂದ ನಾಲ್ಕು ಕಾಲು ಸತ್ತು ಹೋಗಿದೆ. ಅಯ್ಯೋ ಹೌದಾ, ಈಗ ಹೇಗೆ? ಗಾಬರಿಯಾಗಬೇಕಾದ ಕೆಲಸವಿಲ್ಲ. ರಾಜನವರ ಕಾಲಿಗೆ ಪ್ರಾಣ ಬರಬೇಕು ಎಂದರೆ ಸೆರಾಟ ಜಾತಿಗೆ ಸೇರಿದ ಮರದ ಹಸುರನ್ನು ಕಾಲಿಗೆ ಮರ್ದನ ಮಾಡಿದರೆ ಸರಿ ಹೋಗುತ್ತೆ. ಆದರೆ ಈಗ ಸಮಸ್ಯೆ ಏನೆಂದರೆ ಆ ಮರದ ಸೊಪ್ಪುಗಳು ಸಂಪಾದಿಸುವುದೇ. ಏಕೆಂದರೆ ಈ ಕಾಡಿನಲ್ಲಿ ಉತ್ತರ ದಿಕ್ಕಿನಲ್ಲಿರುವ ಮಾಯಾ ಮೂರು ಮಾರ್ಗಗಳು ದಾಟಿಕೊಂಡು ಹೋದರೆ ನಮಗೆ ಆ ಮರದ ಸೊಪ್ಪುಗಳು ಸಿಗುತ್ತದೆ. ಅದಕ್ಕೆ ಅಂತ ಅದನ್ನ ತೆಗೆದುಕೊಂಡು ಬರುವುದು ಬಹಳ ಕಷ್ಟವಾದ ಕೆಲಸ. ಕಷ್ಟವಾದ್ರೂ ಸರಿ ಸಿಂಬ ಅದನ್ನ ತಗೊಂಡ್ಬರ್ತಾನೆ. ಯಾಕೆಂದರೆ ಸಿಂಬನಿಗೆ ಅವನ ತಂದೆ ಅಂದ್ರೆ ಬಹಳ ಇಷ್ಟ. ನಿಜವೇ ತಾಯಿ, ಆದರೆ ಇಷ್ಟು ಚಿಕ್ಕ ಮಗುವನ್ನು ಆ ಪ್ರಮಾದಕರವಾದ ಜಾಗಕ್ಕೆ ಹೇಗೆ ಕಳ್ಸೋದು? ಪ್ರಮಾದವಾದ್ರೂ ಸರಿ ತಂದೆಗಾಗಿ ಹೋಗ್ತಾನೆ ಎಂದು ಸಿಂಬ ಒಬ್ಬನೇ ಆ ಉತ್ತರ ದಿಕ್ಕಿನಲ್ಲಿರುವ ಮೂರು ಮಾಯಾ ಮಾರ್ಗಗಳ ಕಡೆ ಹೋಗುತ್ತಾನೆ. ಆಗ ಅಲ್ಲಿ ಮೂರು ಮಾಯಾ ಮಾರ್ಗಗಳ ಜೊತೆ ಅವಕ್ಕೆ ಕಾವಲಾಗಿರುವ ಮೂರು ಮಾಯಾ ಹುಲಿ ಕೂಡ ಕಾಣಿಸುತ್ತದೆ. ಅವುಗಳಲ್ಲಿ ಯಾವುದು ಆ ವೈದ್ಯ ಹೇಳಿದ ಮರಕ್ಕೆ ದಾರಿ ತೆಗೆಯುತ್ತದೋ ಎಂದು ಸಿಂಬ ಕಂಡುಹಿಡಿಯಬೇಕು. ಆದ್ದರಿಂದ ಸಿಂಬ ಆ ಮೂರು ಮಾಯಾ ಮಾರ್ಗಗಳ ಹತ್ತಿರ ನಿಂತುಕೊಂಡು ಆಲೋಚಿಸುತ್ತಾ ಇರ್ತಾನೆ. ಆಗ ಆ ಮಾಯಾ ಹುಲಿಗಳು ಸಿಂಬನನ್ನು ಹೀಗೆ ಮಾತನಾಡಿಸುತ್ತವೆ. ಸಿಂಬ, ನಿಮ್ಮ ತಂದೆ ಪ್ರಮಾದದಲ್ಲಿರುವ ಹಾಗೆ ನನಗೆ ಗೊತ್ತು. ನೀನು ನನ್ನ ಮಾಯಾ ಮಾರ್ಗದ ಮೂಲಕ ಹೋದರೆ ನಿನಗೆ ತುಂಬಾ ಬಂಗಾರ ಸಿಕ್ಕುತ್ತೆ. ಆಗ ನನ್ನ ಜೀವನವೇ ಬದಲಾಗತ್ತೆ. ನೀನು ಏನು ಕೋರ್ಕೊಂಡ್ರೆ ಅದು ಕ್ಷಣದಲ್ಲೇ ತೀರುತ್ತೆ.
ಎಂದು ಬಂಗಾರ ವರ್ಣದಲ್ಲಿರುವ ಹುಲಿ ಅನ್ನುತ್ತದೆ. ನಂತರ ಬೆಳ್ಳನೆ ಹುಲಿ ಹೀಗನ್ನುತ್ತೆ, ಸಿಂಬಾ, ನೀನು ನನ್ನ ಮಾಯಾ ಮಾರ್ಗದ ಮೂಲಕ ಹೋದರೆ ನಿನಗೆ ಬಹಳ ಶಕ್ತಿ ಬರುತ್ತೆ. ಆ ಶಕ್ತಿಯಿಂದ ನೀನು ಈ ಕಾಡಿನಲ್ಲಿ ಯಾರನ್ನಾದ್ರೂ ಜಯಿಸಬಹುದು. ಆಗ ಈ ಕಾಡಿನ ಪ್ರಾಣಿಗಳೆಲ್ಲ ನಿನಗೆ ಗುಲಾಮರಾಗ್ತಾರೆ ಎಂದು ಬಿಳಿಯ ಹುಲಿ ಹೇಳಿದಾಗ ಮತ್ತೊಂದು ಮಾಯಾ ಮಾರ್ಗದ ಹತ್ತಿರವಿರುವ ಮುದಿ ಹುಲಿ ಹೀಗನ್ನತ್ತೆ, ಇಲ್ಲಿ ನೋಡು ಸಿಂಹ, ಅವರ ಹಾಗೆ ನನ್ನ ಮಾರ್ಗದಲ್ಲಿ ಬಂಗಾರಗಳು ಶಕ್ತಿಗಳು ಇಲ್ಲ. ನನ್ನ ಹೆಂಡತಿ ನಾನು ಆಹಾರವಿಲ್ಲದೆ ಇಲ್ಲಿ ಈ ಮಾರ್ಗದಲ್ಲಿಯೇ ಜೀವಿಸ್ತಾ ಇದ್ದೀವಿ. ನೀನು ನಮಗೆ ಆಹಾರ ಸಹಾಯ ಮಾಡಿದರೆ ನನ್ನ ಹೆಂಡತಿ ಪ್ರಾಣ ನಿಲ್ಲುತ್ತದೆ. ಇಲ್ಲವೆಂದರೆ ಒಬ್ಬರ ನಂತರ ಒಬ್ಬರು ಹಸುವೆಯ ಬಾಧೆಯನ್ನು ಸಹಿಸಲಾರದೆ ಸಾಯಬೇಕಾಗಿ ಬರುತ್ತೆ. ಆದ್ದರಿಂದ ನಮಗೆ ಸಹಾಯ ಮಾಡು ಸಿಂಬ ಎಂದು ಮುದಿ ಹುಲಿ ಅಂದಿದ್ದಕ್ಕೆ ಸಿಂಬ ಆಲೋಚನೆಯಲ್ಲಿ ಬೀಳುತ್ತದೆ. ಯಾರ ಮಾಯಾ ಮಾರ್ಗದ ಮೂಲಕ ಹೋಗಬೇಕು ಎಂದು ಮತ್ತೆ ತುಂಬಾ ಆಲೋಚಿಸುತ್ತಾ ತನ್ನಲ್ಲಿ ತಾನು ಮಾತಾಡ್ಕೋತಾನೆ. ಈ ಮುದಿ ಹುಲಿ ಹತ್ತಿರ ಶಕ್ತಿಗಳು ಬಂಗಾರವಿಲ್ಲದಿದ್ದರೂ ಬಹಳ ಹಸುವೆಯ ಬಾಧೆ ಅನುಭವಿಸ್ತಾ ಇರೋ ಹಾಗಿದೆ. ಮೊದಲು ಈ ಮುದಿ ಸಿಂಹಕ್ಕೆ ಮತ್ತೆ ಅವನ ಹೆಂಡತಿಗೆ ಆಹಾರ ತಂದುಕೊಡುವುದರಲ್ಲಿ ಸಹಾಯ ಮಾಡಿ ನಂತರ ನನ್ನ ಕೆಲಸ ಮಾಡ್ಕೊಂಡ್ರೆ ಒಳ್ಳೇದು ಎಂದು ನಿರ್ಣಯಿಸಿಕೊಂಡು ಮುದಿ ಹುಲಿಗೆ ಸಹಾಯ ಮಾಡಲಿಕ್ಕೆ ಆ ಮುದಿ ಹುಲಿ ಇರುವ ಜಾಗಕ್ಕೆ ನಡೆದುಕೊಂಡು ಹೋಗುತ್ತಾನೆ. ಅದರಿಂದ ಒಂದೇ ಸಲಕ್ಕೆ ಮಿಕ್ಕ ಎರಡು ಮಾರ್ಗಗಳು ಮಾಯವಾಗಿ ಹೋಗಿ ಈ ಮುದಿ ಹುಲಿ ಕೂಡ ಮಾಮೂಲಿ ಹುಲಿಯಾಗಿ ಬದಲಾಗಿ ಹೀಗನ್ನತ್ತೆ, ಸಿಂಬಾ, ನೀನು ಬಹಳ ಒಳ್ಳೆಯ ಪ್ರಾಣಿ. ನಿಮ್ಮ ತಂದೆ ಪ್ರಾಣಾಪಾಯ ಸ್ಥಿತಿಯಲ್ಲಿದ್ದರೂ ನನಗೆ ಸಹಾಯ ಮಾಡೋದಕ್ಕೆ ಮುಂದೆ ಹೆಜ್ಜೆ ಇಟ್ಟೆ. ನಿನಗೆ ನಾನು ಇಟ್ಟ ಈ ಪರೀಕ್ಷೆಯಲ್ಲಿ ನೀನು ಗೆದ್ದಿದ್ದೀಯಾ. ಆದ್ದರಿಂದ ನಿಮ್ಮ ತಂದೆಯ ವೈದ್ಯಕ್ಕಾಗಿ ನೀನು ಹುಡುಕುತ್ತಾ ಬಂದಿರುವ ಸೆರಾಟಾ ಜಾತಿಗೆ ಸೇರಿದ ಮರದ ಎಲೆಗಳನ್ನು ನಾನು ನಿನಗೆ ಕೊಡ್ತೀನಿ. ನೀನು ಅದನ್ನ ವೈದ್ಯನ ಹತ್ರ ತೆಗೆದುಕೊಂಡು ಹೋಗಿ ನಿನ್ನ ತಂದೆ ಎದ್ದು ನಡೆಯೋ ಹಾಗೆ ಮಾಡಿಕೋ ಎಂದು ಹೇಳಿ ಆ ಹುಲಿ ಸಿಂಹಕ್ಕೆ ಸೆರಟಾ ಜಾತಿಗೆ ಸೇರಿದ ಮರದ ಎಲೆಯನ್ನು ಅರೆದು ಮುದ್ದೆಯನ್ನು ಮಾಡಿ ಕೊಡುತ್ತದೆ. ಸಿಂಬ ಆ ಮುದ್ದೆಯನ್ನು ತೆಗೆದುಕೊಂಡು ಹೋಗಿ ಕರಡಿಗೆ ಕೊಡುತ್ತದೆ. ಕರಡಿ ಆ ಹಸಿರು ಮದ್ದನ್ನು ಸಿಂಹದ ಕಾಲಿಗೆ ಹಚ್ಚಿ ಮರ್ದನ ಮಾಡುವಾಗ ಸಿಂಹದ ಕಾಲಿಗೆ ಬಲ ಬಂದು ಎದ್ದು ನಿಲ್ಲುತ್ತದೆ. ಅದರಿಂದ ಸಿಂಬ ಬಹಳ ಸಂತೋಷಿಸುತ್ತಾನೆ. ಹಾಗೆ ಸಿಂಬನ ಚಿಕ್ಕಮ್ಮ ಕೂಡ ಸಿಂಹ ಮಾಡಿದ ಸಾಹಸವನ್ನು ಮೆಚ್ಚಿಕೊಂಡು ಸಿಂಬನನ್ನು ತನ್ನ ಸ್ವಂತ ಮಗನ ಜೊತೆ ಸಮಾನವಾಗಿ ನೋಡ್ಕೊಳ್ತಾಳೆ. ಆದ್ದರಿಂದ ಸಿಂಬನ ಜೀವಿತಕ್ಕೆ ಕೂಡ ಒಳ್ಳೆ ದಿನಗಳು ಬರುತ್ತದೆ. ಒಂದಾನೊಂದು ಕಾಡಿನಲ್ಲಿ ಒಂದು ಗುಹೆ ಇದ್ದಿತು. ಆ ಗುಹೆಗೆ ರಾಜನಾದ ಸಿಂಹ ಆ ಗುಹೆಯಲ್ಲಿ ನಿವಾಸಿಸುತ್ತಿತ್ತು. ಸಿಂಹವೆಂದರೆ ಕಾಡಿನಲ್ಲಿರುವ ಪ್ರಾಣಿಗಳಿಗೆಲ್ಲ ಬಹಳ ಭಯ. ಸಿಂಹಕ್ಕೆ ಯಾವಾಗಲೂ ಎದುರಿಗೆ ಹೋಗುತ್ತಾ ಇರಲಿಲ್ಲ.
ಸಿಂಹಕ್ಕೆ ದೂರ ದೂರವಾಗಿ ಹೋಗುತ್ತಾ ಅದಕ್ಕೆ ಕಾಣಿಸದ ಹಾಗೆ ಬದುಕುತ್ತಾ ಇದ್ದವು. ಇದು ಹೀಗಿರುವಾಗ ಒಂದು ಸಲ ಕಾಡಿನಲ್ಲಿರುವ ಹುಲಿಗಳೆಲ್ಲ ಒಂದು ಕಡೆ ರಹಸ್ಯವಾಗಿ ಸಮಾವೇಶಗೊಳ್ಳುತ್ತವೆ. ಆ ಹುಲಿಗಳಲ್ಲಿ ದೊಡ್ಡದಾದ ಒಂದು ಹುಲಿ ಮಿಕ್ಕ ಹುಲಿಗಳನ್ನು ಉದ್ದೇಶಿಸಿ, ಮಿತ್ರರೇ, ಈ ದಿನ ನಮ್ಮ ಸಮಾವೇಶಕ್ಕೆ ಒಂದು ಮುಖ್ಯ ಕಾರಣವಿದೆ. ಈ ಕಾಡೆಲ್ಲವನ್ನು ಆ ಮೂರ್ಖವಾದ ಸಿಂಹ ತನ್ನ ಮುಷ್ಟಿಯೊಳಗಿಟ್ಕೊಂಡಿದೆ. ಸಿಂಹ ನಮಗಿಂತ ದೊಡ್ಡದು ಅಂತಲ್ಲ, ಹೇಗಾದರೂ ಸರಿ ಅದರನ್ನ ಒಂದು ಪಟ್ಟು ಹಿಡಿದು ಅದರ ಮದವನ್ನು ಇಳಿಸಬೇಕು. ನಾವೆಲ್ಲ ಸೇರಿ ಒಂದಾಗಿ ಹೋದರೆ ಆ ಸಿಂಹ ಏನು ಮಾಡಲಾರದು. ಇನ್ನು ಮೇಲೆ ಈ ಕಾಡನ್ನು ನಮ್ಮ ಮುಷ್ಟಿಯೊಳಗಿಟ್ಕೊಳ್ಳಬಹುದು ಎಂದು ಹೇಳುತ್ತದೆ. ಆ ಹುಲಿ ಹೇಳಿದ ಮಾತು ಮಿಕ್ಕ ಹುಲಿಗಳಿಗೆಲ್ಲ ಬಹಳ ಹಿಡಿಸುತ್ತದೆ. ತಕ್ಷಣ ಒಳ್ಳೆ ಸಮಯವನ್ನು ನೋಡಿಕೊಂಡು ಸಿಂಹವಿರುವ ಗುಹೆ ಹತ್ತಿರ ಹೋಗಿ ಅದರ ಮೇಲೆ ಎಗರಿ ಬೀಳುತ್ತವೆ. ಸಿಂಹಕ್ಕೆ ಬಹಳ ಕೋಪ ಬಂದು ತಕ್ಷಣ ಹುಲಿಗಳ ಮೇಲೆ ದಾಳಿ ಮಾಡಿ ವಿಚಕ್ಷಣ ರಹಿತವಾಗಿ ತನ್ನ ಪಂಜಾದಿಂದ ಆ ಹುಲಿಗಳೆಲ್ಲವನ್ನು ತೀವ್ರವಾಗಿ ಹೊಡೆಯುತ್ತದೆ. ಆ ಹುಲಿಗಳಲ್ಲಿ ಎರಡು ಹುಲಿಗಳನ್ನು ಛಿದ್ರವಾಗಿ ಕೊಂದು ಬಿಸಾಡುತ್ತದೆ. ಮಿಕ್ಕ ಹುಲಿಗಳೆಲ್ಲ ಭಯಪಟ್ಟು ಓಡಿ ಹೋಗುತ್ತವೆ. ಎಷ್ಟು ಧೈರ್ಯ, ಎಷ್ಟು ಅಹಂಕಾರ, ನನ್ನ ಮೇಲೆ ದಂಡೆ ಎತ್ತಿ ಬರ್ತೀರಾ? ಏನಾದ್ರೂ ಈ ಕಡೆ ಬಂದ್ರೆ ನಿಮ್ಮ ಸಾವನ್ನ ನೀವೇ ತಗೊಂಡ್ ಬಂದ ಹಾಗತ್ತೆ. ಈ ಕ್ಷಣ ಕ್ಷಮಿಸಿ ಬಿಟ್ಬಿಡ್ತಾ ಇದ್ದೀನಿ ಎಂದು ಗಟ್ಟಿಯಾಗಿ ಅರ್ಚಿ ಹೇಳುತ್ತದೆ. ಆಗಿನಿಂದ ಹುಲಿಗಳಲ್ಲಿ ಸಿಂಹ ಇರುವ ಗುಹೆಯ ಛಾಯೆ ಹತ್ತಿರ ಬರುವುದಕ್ಕೆ ಕೂಡ ಹೆದರ್ಕೋತಾ ಇದ್ವು. ಸಿಂಹಕ್ಕೆ ಕಾಣದ ಹಾಗೆ ಕಾಡಿನಲ್ಲಿ ತಿರುಗುತ್ತಾ ಬಚ್ಚಿಕೊಳ್ಳುತ್ತಾ ಜೀವಿಸುತ್ತಾ ಇರುತ್ತೆ. ಇದು ಹೀಗಿರುವಾಗ ಒಂದು ದಿನ ಆ ಕಾಡಿಗೆ ಎರಡು ಗುಳ್ಳೆ ನರಿಗಳು ಬರುತ್ತವೆ. ಎರಡು ಗುಳ್ಳೆ ನರಿಗಳು ಬಹಳ ಬುದ್ಧಿವಂತ. ಹುಲಿ ಇರುವ ಜಾಗಕ್ಕೆ ಹೋಗಿ ಅವು ಬೇಟೆಯಾಡಿ ಸಂಪಾದಿಸಿಕೊಂಡ ಮಾಂಸವನ್ನು ಸಂಪಾದಿಸಿ ಹಾಯಿ ತಿನ್ನುತ್ತಾ ಇದ್ದವು. ಆ ಹುಲಿಗಳಿಗೆ ಅನುಮಾನ ಬಾರದ ಹಾಗೆ ಅವುಗಳ ಕಣ್ಣು ತಪ್ಪಿಸಿ ಅವು ಬೇಟೆಗೆ ಹೋದ ಸಮಯದಲ್ಲಿ ಮಾಂಸವನ್ನು ಕಳ್ಳತನ ಮಾಡ್ತಾ ಇದ್ವು ಗುಳ್ಳೆ ನರಿಗಳು. ಅದು ಹೆಚ್ಚು ಕಾಲ ಸಾಗಲಿಲ್ಲ. ಗುಳ್ಳೆ ನರಿಗಳು ಮಾಂಸವನ್ನು ಬಚ್ಚಿಕೊಂಡು ಎತ್ಕೊಂಡು ಹೋಗುವುದು ಒಂದು ಹುಲಿ ನೋಡುತ್ತದೆ. ತಕ್ಷಣ ಆ ವಿಷಯವನ್ನು ಮಿಕ್ಕ ಹುಲಿಗಳಿಗೆ ಹೇಳುತ್ತೆ. ಈ ಗುಳ್ಳೆ ನರಿಗಳು ಎಲ್ಲಿಂದ ಬಂದವೋ ಏನೋ, ಇದನ್ನ ಹೀಗೆ ಬಿಡಬಾರದು. ನಮ್ಮ ಕಣ್ಣು ತಪ್ಪಿಸಿ ನಾವು ಬೇಟೆಯಾಡಿ ತಂದುಕೊಂಡ ಮಾಂಸವನ್ನು ಕಳ್ಳತನ ಮಾಡಿ ತಿಂತಾ ಇದ್ದಾವೆ ಅಂದ್ರೆ ಇವಕ್ಕೆ ಎಷ್ಟು ಧೈರ್ಯ ನೋಡಿ, ಇವಕ್ಕೆ ಬುದ್ಧಿ ಹೇಳ್ಬೇಕು ಅಂದುಕೊಂಡಿತು. ತಕ್ಷಣ ಗುಳ್ಳೆ ನರಿಗಳನ್ನು ಬೇಟೆಯಾಡಿದವು ಹುಲಿಗಳು. ಗುಳ್ಳೆ ನರಿಗಳು ಹೆದರಿ ಓಡೋಗುತ್ತವೆ. ಆ ಹುಲಿಗೆ ಸಿಕ್ಕದ ಹಾಗೆ ತಪ್ಪಿಸಿಕೊಂಡು ಓಡಿ ಹೋಗಿ ಸಿಂಹದ ನಿವಾಸವಾದ ಗುಹೆಗೆ ಹೋಗಿ ಬಚ್ಚಿಕೊಳ್ಳುತ್ತವೆ. ಸಿಂಹದ ಗುಹೆಯೊಳಗೆ ಹೋಗುವುದೆಂದರೆ ಸಾವು ಕೋರಿ ತಂದುಕೊಂಡ ಹಾಗೆ ಎಂದು ಹುಲಿಗಳಿಗೆ ಗೊತ್ತಿದ್ದರಿಂದ ಗುಳ್ಳೆ ನರಿಗಳನ್ನು ಬಿಟ್ಟು ತಿರುಗಿ ಹೊರಟು ಹೋಗುತ್ತವೆ. ಗುಹೆಯೊಳಗೆ ಹೋಗಿ ಬಚ್ಚಿಕೊಂಡ ಗುಳ್ಳೆ ನರಿಗಳು ಅಲ್ಲಿರುವ ಸಿಂಹವನ್ನು ನೋಡಿ ಭಯಪಡುತ್ತವೆ.
ಏನು ನಮಗೆ ಇಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ, ಹಿಂದೆ ನೋಡಿದರೆ ಗುಂಡಿ ಅನ್ನುವ ಹಾಗಿದೆ ನಮ್ಮ ಪರಿಸ್ಥಿತಿ. ಈ ಪರಿಸ್ಥಿತಿಯಿಂದ ನಾವು ಹೊರಗೆ ಬರಬೇಕು ಎಂದು ಅಂದುಕೊಂಡವು ಗುಳ್ಳೆನರಿಗಳು. ತಕ್ಷಣ ಅವು ತಮ್ಮ ಬುದ್ಧಿಗೆ ಕೆಲಸ ಕೊಟ್ಟವು. ಸಿಂಹದ ಹತ್ತಿರ ಹೋಗಿ ಬಗ್ಗಿ ಬಗ್ಗಿ ನಮಸ್ಕಾರಗಳನ್ನು ಮಾಡಿ, ಓ ಮೃಗರಾಜ, ನಾವು ಇದುವರೆಗೂ ಪಕ್ಕದ ಕಾಡಲ್ಲಿದ್ದೀವಿ. ಅಲ್ಲಿ ನಮಗೆ ಆಹಾರ ಸಿಗಲಿಲ್ಲ. ಅದರಿಂದ ಬಹಳ ದಿನಗಳಿಂದ ಹಸಿವೆಯಿಂದ ಒದ್ದಾಡ್ತಾ ಇದ್ದೀವಿ. ಈ ಕಾಡಿಗೆ ಬಂದರೆ ಏನಾದ್ರೂ ಆಹಾರ ಸಿಕ್ಕುತ್ತೆ ಏನೋ ಅಂತ ತುಂಬಾ ಆಸೆಯಿಂದ ಬಂದಿವಿ. ಮಾಂಸ ದೊರಕದೆ ಹೋದ್ರು ಸೊಪ್ಪು ಸದೆಯನ್ನಾದ್ರೂ ತಿಂದು ಬದುಕಬಹುದು ಅಂತ ಬಂದೆವು. ಆದ್ರೆ ಇಲ್ಲಿ ಪರಿಸ್ಥಿತಿ ದಾರುಣವಾಗಿದೆ. ಈ ಕಾಡಿನಲ್ಲಿರುವ ಹುಲಿಗಳು ನಮ್ಮ ಕಡೆಗೆ ಬಹಳ ಕ್ರೂರವಾಗಿ ವರ್ತಿಸಿದವು. ಈ ಕಾಡು ನಮ್ಮದು. ಈ ಕಾಡಿನಿಂದ ಹೊರಗಿಂದ ಯಾರು ಬಂದ್ರು ನಮ್ಮ ಕೈಯಿಂದ ಸಾವೋದು ತಪ್ಪೋದಿಲ್ಲ. ನಿಮ್ಮನ್ನ ಈಗಲೇ ಸಾಯಿಸ್ತೀವಿ ಅಂತ ಹಿಂದೆ ಬಿಟ್ಟವು. ನಾವು ದೇವರ ಮೇಲೆ ಭಾರ ಹಾಕಿ ಓಡಿ ಓಡಿ ಕಡೆಗೆ ನಿಮ್ಮ ಹತ್ತಿರ ಬಂದಿದ್ದೀವಿ. ನಿಮ್ಮನ್ನು ಶರಣು ಬೇಡಿ ನಿಮ್ಮ ಅನುಮತಿ ತೆಗೆದುಕೊಳ್ಳಬೇಕು ಅನ್ನುವ ಉದ್ದೇಶದಿಂದ ಇಲ್ಲಿಗೆ ಬಂದಿವಿ. ಇನ್ನು ಮೇಲೆ ನಿಮ್ಮದೇ ಭಾರ. ನೀವು ಅನುಮತಿ ಕೊಟ್ರೆ ಈ ಕಾಡಿನಲ್ಲಿರುವ ಸೊಪ್ಪು ಸದನ್ನು, ಕಾಯಿ ಹಣ್ಣು ಆಯ್ಕೊಂಡು ತಿನ್ನುತ್ತಾ ಬದುಕು ಸಾಗಿಸ್ತೀವಿ. ನಿಮ್ಮನ್ನು ಈ ಕಾಡಿನಲ್ಲಿ ಇರೋದಿಕ್ಕೆ ಇಲ್ಲ ಅಂತ ಹೇಳೋದಿಕ್ಕೆ ಹುಲಿಗಳಿಗೆ ಹಕ್ಕಿಲ್ಲ. ಈ ಕಾಡಿಗೆ ಮಹಾರಾಜ ನಾನು. ಯಾವ ನಿರ್ಣಯ ತಗೊಂಡ್ರು ನಾನೇ ತಗೋಬೇಕು. ಇಷ್ಟಕ್ಕೂ ಮೊದಲು ಅವಕ್ಕೆ ಬುದ್ಧಿ ಹೇಳಿದಾಗಲೂ ಅವರಲ್ಲಿ ಬದಲಾವಣೆ ಬರಲಿಲ್ಲ. ಮೇಲಾಗಿ ನೀವು ಸೊಪ್ಪು ಸದೆ ಹಣ್ಣು ತರಕಾರಿ ತಿನ್ನೋದಿಕ್ಕೆ ಇಲ್ಲಿಗೆ ಬರುವ ಅಗತ್ಯವೇನಿದೆ? ಅವು ನಿಮ್ಮ ಕಾಡಿನಲ್ಲಿ ಕೂಡ ಸಿಗುತ್ತವಲ್ಲ ಎಂದು ಕೇಳಿತು ಸಿಂಹ. ಮಹಾರಾಜ, ನೀವು ದಯವುಳ್ಳ ಮಹಾರಾಜರು. ಏನೋ ಆಹಾರ ದಂಡಿಯಾಗಿ ದೊರಕುತ್ತದೆ ಅನ್ನುವ ದೊಡ್ಡ ಆಸೆಯಿಂದ ಇಲ್ಲಿಗೆ ಬಂದೆವು. ಈಗ ನೀವು ಬೇಡ ಇಲ್ಲ ಅಂತ ಹೇಳಿದರೆ ನಮ್ಮ ಗತಿ ಏನು? ನಮ್ಗೆ ಯಾರು ದಿಕ್ಕು? ನೀವೇ ಕರುಣಿಸಬೇಕು ಎಂದು ವಿನಯ ನಟಿಸುತ್ತಾ ಅಲ್ಲೇ ನಿಂತವು ಗುಳ್ಳೆನರಿಗಳು. ಸಿಂಹಕ್ಕೆ ಗುಳ್ಳೆನರಿಗಳ ಮೇಲೆ ಪಾಪವೆನಿಸುತ್ತದೆ. ನಿಮಗೆ ಬಂದ ಭಯವೇನೂ ಇಲ್ಲ. ನೀವು ಇಲ್ಲೇ ನಿಶ್ಚಿಂತೆಯಿಂದ ಇರಿ. ಆ ಹುಲಿಯ ದಾಳಿಯಿಂದ ನಿಮ್ಮನ್ನು ನಾನು ರಕ್ಷಿಸುತ್ತೇನೆ. ನನ್ನ ಗುಹೆ ಹತ್ತಿರಕ್ಕೆ ಬರುವ ಧೈರ್ಯ ಯಾರಿಗೂ ಇಲ್ಲ ಎಂದು ಅಭಯ ಕೊಟ್ಟಿತು ಸಿಂಹ. ಗುಳ್ಳೆ ನರಿಗಳು ಸಂತೋಷದಿಂದ ಬಾಲವಾಡಿಸಿದವು. ನಮ್ಮ ಕಾಯಿ ಹಣ್ಣಾಯ್ತು. ಈ ಮೂರ್ಖ ಸಿಂಹ ನಮ್ಮ ಮಾತನ್ನ ನಂಬಿಬಿಟ್ಟಿತು. ನಮಗಿನ್ನು ಮೇಲಿಂದ ಸೋಲೇ ಇಲ್ಲ ಎಂದು ಅಂದುಕೊಂಡವು. ನಂತರ ಸಿಂಹ ಬೇಟೆಯಾಡೋದಕ್ಕೆ ಕಾಡಿಗೆ ಹೋಗುತ್ತದೆ. ನಂತರ ಗುಳ್ಳೆ ನರಿಗಳು ಧೈರ್ಯವಾಗಿ ಹುಲಿ ಇರುವ ಜಾಗಕ್ಕೆ ಹೋಗಿ ಅವು ಬೇಟೆಯಾಡಿ ತಂದ ಮಾಂಸವನ್ನು ಕಳ್ಳತನ ಮಾಡಿ ಸಿಂಹವಿರುವ ಗುಹೆಯೊಳಗೆ ತಂದು ತಿನ್ನಲಿಕ್ಕೆ ಶುರು ಮಾಡಿದವು. ಸಿಂಹ ಬರುವ ಸಮಯಕ್ಕೆ ಸದ್ದುಗಿದ್ದು ಮಾಡದೆ ಬುದ್ಧಿವಂತರ ಹಾಗೆ ಏನೋ ಕಾಯಿಗಳನ್ನು ತಿನ್ನುವ ಹಾಗೆ ನಟಿಸುತ್ತವೆ. ಈ ವಿಷಯವೆಲ್ಲ ಗುಹೆಯ ಪಕ್ಕದಲ್ಲೇ ಇರುವ ಮರದ ಮೇಲಿರುವ ಒಂದು ಕೋತಿ ಗಮನಿಸುತ್ತದೆ. ಗುಳ್ಳೆ ನರಿಗಳು ಸಿಂಹದ ಗುಹೆಯಲ್ಲೇ ಆಶ್ರಯ ಪಡೆದಿದ್ದವೆ ಎನ್ನುವ ವಿಷಯ ಹುಲಿಗಳು ಗಮನಿಸುತ್ತವೆ. ಆದ್ದರಿಂದ ಮಾಂಸ ಕಳ್ಳತನ ಮಾಡುತ್ತಾ ಇದ್ದರೂ ಏನು ಅನ್ನದೇ ಸುಮ್ಮನಿರುತ್ತವೆ. ಆದರೆ ಪ್ರತಿದಿನ ಗುಳ್ಳೆ ನರಿಗಳು ಹಾಗೆ ಮಾಂಸ ಕಳ್ಳತನ ಮಾಡುವ ಹೊತ್ತಿಗೆ ಹುಲಿಗಳು ತಡೆಯಲಾರದೆ ಹೋಗುತ್ತವೆ. ಅದು ಇರಲಾರದೆ ಸಿಂಹದ ಗುಹೆಯ ಹತ್ತಿರ ಬಂದು, ಓ ಸಿಂಹ, ನೀನು ದೊಡ್ಡ ಮೃಗರಾಜ ಅಂತ ಡಂಗೂರ ಹೊಡಿತ್ಯಾ? ತೀರಾ ನೋಡಿದರೆ ನೀವು ಗುಳ್ಳೆ ನರಿಗಳ ಹತ್ತಿರ ಕಳ್ಳತನ ಮಾಡಿಸಿ ನಾವು ಬೇಟೆಯಾಡಿ ತಂದ ಮಾಂಸವನ್ನು ತರಿಸ್ಕೋತಾ ಇದ್ಯಾ? ಇದು ವೀರನ ಲಕ್ಷಣವೇನಾ? ನಿಜಕ್ಕೂ ನಿನಗೆ ಬೇಟೆಯಾಡೋದಕ್ಕೆ ಕೂಡ ಬರುತ್ತಾ? ಗುಹೆಯೊಳಗಿಂದ ಹೊರಗೆ ಬಾ, ನಿಮ್ಮ ವಿಷಯ ನೋಡ್ಕೋತೀನಿ ಎಂದು ಗಟ್ಟಿಯಾಗಿ ಅರಚುತ್ತದೆ. ಆಗ ಸಿಂಹ ಕೋಪದಿಂದ ಘರ್ಜಿಸುತ್ತಾ ಗುಹೆಯ ಹೊರಗೆ ಬಂದು, ನಮ್ಮ ಮೇಲೆ ಪ್ರಲೋಭನ ಮಾಡ್ತಾ ಇದ್ದೀರಾ? ನಿಮಗಿನ್ನೂ ಬುದ್ಧಿ ಬಂದಿಲ್ವಾ? ಈಗಲೇ ನಿಮ್ಮ ಅಂತ್ಯ ನೋಡ್ತೀನಿ ಎಂದು ಪುಲಿಯ ಮೇಲೆ ದಾಳಿ ಮಾಡಲಿಕ್ಕೆ ಹೋಗುತ್ತದೆ. ಆಗ ಮರದ ಮೇಲಿರುವ ಕೋತಿ ಸಿಂಹವನ್ನು ಉದ್ದೇಶಿಸಿ, ಮೃಗರಾಜ, ನೀನು ವೀರನೇ ಅನ್ನುವ ವಿಷಯ ಕಾಡಿನಲ್ಲಿರುವ ಪ್ರತಿಯೊಬ್ಬರಿಗೂ ತಿಳಿದಿದೆ. ಆದರೆ ನೀನು ತಪ್ಪು ಕೆಲಸ ಮಾಡಿದ್ದೀಯಾ. ದುಷ್ಟರಾದ ಗುಳ್ಳೆ ನರಿಗಳಿಗೆ ನೀನು ಗುಹೆಯಲ್ಲಿ ಆಶ್ರಯ ಕೊಟ್ಟಿದ್ದೀಯಾ. ಅವು ಗುಳ್ಳೆ ನರಿಗಳು ಒಳ್ಳೆ ಕಳ್ಳರು. ನೀನು ಬೇಟೆಯಾಡಲಿಕ್ಕೆ ಹೊರಗೆ ಹೋದ ಸಮಯದಲ್ಲಿ ಎಲ್ಲಿಗೋ ಹೋಗಿ ಮಾಂಸವನ್ನು ಕಳ್ಳತನ ಮಾಡಿ ನಿನ್ನ ಗುಹೆಯಲ್ಲಿ ಒಂದು ಮೂಲೆಯಲ್ಲಿಟ್ಟುಕೊಂಡು ತಿಂತಾವೆ. ಅವು ಮಾಂಸ ತಿಂದಾದ ಮೇಲೆ ಮಿಕ್ಕ ಎಲುಬುಗಳನ್ನು ಗುಡ್ಡೆಯಾಗಿ ಮಾಡಿ ಅವುಗಳ ಮೇಲೆ ಸೊಪ್ಪು ಸದೆಗಳನ್ನ ಮುಚ್ಚಿದ್ದವೆ. ಈ ವಿಷಯವನ್ನು ನಾನು ಮರದ ಮೇಲಿಂದ ಪ್ರತಿದಿನವೂ ಗಮನಿಸುತ್ತಾ ಇದ್ದೀನಿ. ಹುಲಿಗಳಿಗೆ ನೀನೆಂದರೆ ಬಹಳ ಭಯ. ಆದರೆ ಗುಳ್ಳೆ ನರಿಗಳು ಪ್ರತಿದಿನ ಅವರ ಜಾಗಕ್ಕೆ ಹೋಗಿ ಜರ್ಬಿನಿಂದ ಅವುಗಳ ಮಾಂಸವನ್ನು ಅಪಹರಿಸಿ ಮಾಡುವುದನ್ನ ಸಹಿಸಲಾರದೆ ಹೋಗುತ್ತಾ ಇದ್ದವೆ. ನಿನ್ನ ಗುಹೆಯಲ್ಲಿರುವ ಕಾರಣದಿಂದಲೇ ಆ ಗುಳ್ಳೆ ನರಿಗಳನ್ನು ಏನು ಮಾಡಲಾರದೆ ಹೋಗುತ್ತಾ ಇದ್ದಾವೆ ಈ ಹುಲಿಗಳು. ಅದರಲ್ಲಿ ಹುಲಿಗಳ ತಪ್ಪೇನೂ ಇಲ್ಲ ಎಂದು ಹೇಳುತ್ತದೆ. ಆಗ ಗುಹೆಯಲ್ಲಿ ಒಂದು ಮೂಲೆಯಲ್ಲಿ ಗುಡ್ಡೆಯಾಗಿ ಪೇರಿಸಿದ ಮೂಳೆಗಳನ್ನು ನೋಡಿತು ಸಿಂಹ. ಗುಟ್ಟು ಹೊರಗೆ ಬರುತ್ತಲೇ ಗುಳ್ಳೆ ನರಿಗಳು ಗುಹೆಯಿಂದ ಜಾರಿಕೊಳ್ಳಲಿಕ್ಕೆ ಸಿದ್ಧವಾಗುತ್ತವೆ. ಆ ವಿಷಯವನ್ನು ಗಮನಿಸಿದ ಹುಲಿಗಳು ಅವುಗಳ ಮೇಲೆ ಬಿದ್ದು ಸಾಯಿಸುತ್ತವೆ. ನಂತರ ಸಿಂಹ ಹುಲಿಗಳನ್ನು ಉದ್ದೇಶಿಸಿ, ಮಿತ್ರರೇ, ನೀವೇನೂ ಭಯಪಡಬೇಡಿ. ಆ ಗುಳ್ಳೆ ನರಿಗಳ ಮೋಸವನ್ನು ಕಂಡು ಹಿಡಿಯಲಾರದೆ ಹೋದೆ. ದುಷ್ಟರ ಆಲೋಚನೆಗಳನ್ನು ಬದಲಾಯಿಸಲಾರೆವು. ಅವಕ್ಕೆ ಅನಾವಶ್ಯಕವಾಗಿ ಆಶ್ರಯ ಕೊಟ್ಟೆ. ನೀವು ಹಳೆ ವಿಷಯವನ್ನೇನೂ ಹಚ್ಚಿಕೊಳ್ಳಬೇಡಿ. ಇನ್ನು ಮೇಲಿಂದ ನಿಮ್ಮನ್ನೇನೂ ಮಾಡುವುದಿಲ್ಲ. ನಿಮ್ಮ ಬದುಕು ನೀವು ಸ್ವೇಚ್ಛೆಯಾಗಿ ಬದುಕಿ ಎಂದು ಹೇಳಿ ಗುಹೆಯೊಳಗೆ ಹೊರಟು ಹೋಯಿತು ಸಿಂಹ.